Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ ಪಟ್ಟಣದ ಸಂತೆ ಮೈದಾನದ ಒಂದು ನೀರಿನ ಟ್ಯಾಂಕ್ ಬಳಿ ಅನಧಿಕೃತವಾಗಿ ನೀರು ಹರಿದು ಹೋಗುತ್ತಿದ್ದು, ಸಾಮಾಜಿಕ ಕಾರ್ಯಕರ್ತ ನವಾಜ್ ಹಾಗೆಯೇ ಮತ್ತು ಆ ಭಾಗದ ಜನರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ಸಾಕಷ್ಟು ಬಾರಿ ಗಮನಕ್ಕೆ ತಂದಿದ್ರೂ ಸಹ ನೀರ ಗಂಟೆಗಳು ಇದರ ಬಗ್ಗೆ ನಿರ್ಲಕ್ಷ್ಯ ವಹಿಸಿ ನೀರನ್ನು ಬಿಟ್ಬಿಟ್ಟು ನಂತರ ಹೊರಗಡೆ ಹೋಗ್ಬಿಡ್ತಾರೆ. ಆದರೆ ಮತ್ತೆ ನೀರನ್ನ ಬಂದ್ ಮಾಡೋದೇ ಇಲ್ಲ. ಇದರಿಂದ ಸಾಕಷ್ಟು ನೀರು ಪೋಲಾಗ್ತಾ ಇದೆ ಅಂತೇಳಿ ಸಾರ್ವಜನಿಕರು ದೂರನ್ನು ಮಾಡಿದ್ದಾರೆ. ಇದರ ಕುರಿತು ಒಂದು ವರದಿಯನ್ನು Adhya news ಸಹ ಮಾಡ್ತಾ ಇದೆ. ಈ ಟ್ಯಾಂಕ್ ತುಂಬಿದ ಕ್ಷಣ ನೀರು ಹರಿದು ಹರಿದು ಹೋಗುವುದನ್ನು ಸ್ಥಗಿತಗೊಳಿಸಲು ಸದ್ಯ ನೀರನ್ನ ಬಂದ್ ಮಾಡಬೇಕಾಗಿದೆ. ಆದರೆ ನೀರು ಗಂಟೆಗಳು ನೀರನ್ನ ಬಂದ್ ಮಾಡದೇನೆ ಹಾಗೇನೆ ಬಿಟ್ಬಿಟ್ಟು ನೀರು ತುಂಬಾ
4 ತಾಸು ಓವರ್ ಹೋಗಿತ್ತು ನೀರು. ಒಂದು ಹನಿ ನೀರಿಲ್ಲ ಏರಿಯಾಗ ನೋಡ್ರಿ. ಕೊಂಡ್ಕೊಂಡು ನೀರು ಕುಡಿತಿದೀವಿ. ಇನ್ನು ಬರೀ ಇದೇ ಬದುಕು ಜೀವನ ಪೂರ್ತಿ. ನಮ್ಗೆ ಯಾರು ಹೇಳಿ ಹೇಳಿ ಸಾಕಾಗ್ಬಿಟ್ಟೈತೆ. ಒಂದು ವಾಲ್ ನೆಟಕ್ ಮಾಡ್ತಾ ಇಲ್ಲ. ಒಂದ್ 2 ತಿಂಗಳಿಂದ ಹೇಳ್ತಿದ್ದೀನಿ, ವಾಲ್ ರೆಡಿ ಮಾಡ್ರಿ, ವಾಲ್ ರೆಡಿ ಮಾಡ್ರಿ ಅಂತ. ವಾಲು ರೆಡಿ ಮಾಡ್ತಾ ಇಲ್ಲ ನೋಡ್ರಿ.
ನಿನ್ನೆ ಮೀಟಿಂಗ್ನಾಗ ಇದ್ ಮಾಡಿ ಹೇಳಿದೀವಿ ನಾವು.
ಹೇಳಿದೀವಿ ಸರ್.
ಅದು 18 ಜನ ಏನಪ್ಪಾ ಪರ್ಸನಲ್ ಇದ್ರು, 18 ಜನ ಇದ್ರಲ್ಲ ಅವ್ರು ಕರ್ಸಿ.
ಒಂದ್ ಎಟ್ಟೋಗಿತ್ತೆ ಅದು.
ಅಲ್ಲ, ಪ್ರತಿದಿನ ಹೆಂಗೆ ಹೋಗುತ್ತೆ ಹೆಂಗಿಲ್ಲ?
ಹಿಂಗೆ ಹೋಗೋದು ಡೈಲಿ.
ಪ್ರತಿದಿನ ಹಿಂಗೆ ಹೋಗೋದು, ನಿರ್ಲಕ್ಷ್ಯ ಮಾಡೋದು,
ಡೈಲಿ
ಡೈಲಿ ಕುಡಿಯೋದು, ಮಕ್ಕೊಳೋದು ಅಲ್ಲಲ್ಲಿ.
ಇವ್ರು ರವಿ ಫೋನ್ ಮಾಡೋದು.
ಹ್ಞೂ ಹ್ಞೂ
ಶಿವ ಅಂತ ಹುಡುಗ ಇದ್ದಾನಲ್ಲ, ಅವ್ನ್ ಬರೀ ಇದೇ ಬದುಕು ನೋಡ್ರಿ.
ಹ್ಞೂ
ಆ ಸ್ವಾಮಿ ಹುಡುಗ ಇದ್ದಾನಲ್ಲ, ಒಳ್ಳೆ ಹುಡುಗ ಇದ್ದ. ಆ ಶಿವ ಮಾಡೋದ್ ಬದುಕಿದು. ಎಲ್ಲಾರು ಕುಡ್ದು ಮಕ್ಕೊಂಡ್ರೆ ಮುಗೀತು.
ಹ್ಞೂ
4-4 ತಾಸು ಓವರ್ ಹೋದ್ರೆ ನೀರು, ನಾವು ನಮ್ಮಂತರ ನೀರ್ ಕುಡಿತಾರ ಅಲ್ಲಿ.
ಆಗ್ರಿ ಅದು DCಗೆ
ನೀರ್ ಇಲ್ಲಿದ್ದಕ್ಕೋಸ್ಕರ ಬಹಳ ಸಮಸ್ಯೆ ಆಗಿತ್ತು ಸತೀಶಣ್ಣ.
ಹಾಕಿದ್ದೀನಿ ಅಣ್ಣ ಈಗ.
ಅದು ಈಗ ಜಸ್ಟ್ ಗೊತ್ತಾಗಿಲ್ಲ, ನೀರ ಮೋಟ್ರ್ ಸುಟ್ಟುತ್ತೆ ಅಂದ್ರು. ಮೋಟ್ರ್ ಸುಟ್ಟಿರೋದಕ್ಕೆ ನಾವು ಸುಮ್ಮನಿದ್ವಿ. ರಿಪೇರಿ ರಿಪೇರಿ ಅಂದ್ರಲ್ಲ, ನಾವು ನಮ್ಮ ಏರಿಯಾಕ್ಕೆ ನೀರು ಬಿಟ್ಟಿಲ್ಲ ಅಣ್ಣ, ಇವತ್ತು ಕೊಡ್ತೀವಿ ನಾಳೆ ಕೊಡ್ತೀವಿ ಅಂದ್ರು. ಇಲ್ಲಿ ನೋಡಿದ್ರೆ 3 ಗಂಟೆಯಿಂದ ನೀರು ಹೋಗುತ್ತೆ ಅಂತ ಜನ ಹೇಳ್ತಿದ್ದಾರೆ.
3 ಗಂಟೆಯಿಂದ ಹೋಗ್ತಾರ ನೀರು.
ಹ್ಞೂ
3 ಗಂಟೆ 4, ಈಗ 4, 4:30 ಆದ್ರೂ ಸುಮ್ಮನೆ ನೀರು ಹೋಗ್ತತೆ ಅಂದ್ರೆ ಒಂದು ಏರಿಯಾ ಪೂಟ ಕವರ್ ಮಾಡೋದಾಗಿತ್ತು, ನಮ್ಮ ಏರಿಯಾ ಎಲ್ಲ ಕವರ್ ಮಾಡ್ಬೋದಾಗಿತ್ತು.
4 ಓವರ್ ಹೋಗಿತ್ ನೀರು ಬರೋಬ್ಬರಿ. ಟ್ಯಾಂಕ್ ಖಾಲಿ ಆಗಿತ್ತು ನೋಡ್ರಿ. ಒಂದ್ ದಿನ ನೆಟ್ಟಗ್ ನೀರ್ ಬಿಡಲ್ಲ ಇವ್ರು.
ಅದು 3 ಗಂಟೆ 4 ಗಂಟೆ ಅಂದರೆ ಕನಿಷ್ಠ ಎಷ್ಟು ನೀರು ಹೋಗಿರ್ಬೋದು ಅಂತ?
ದಿನಾನು ನೆಟ್ಟಗ್ ಬಿಡಲ್ಲ ನೀರು.
ಹೋಗಿತ್ತೆ ಒಂದು ವಾಡಿ ಕೊಡೋ ಅಷ್ಟು ನೀರು ಹೋಗಿತ್ತೆ.
ಒಂದು 2 ಲಕ್ಷ ರೂಪಾಯಿ ನೀರು ಹೋಗಿತ್ತು ಈಗ.
ವಾಡಿ ಕೊಡೋ ಅಷ್ಟು ನೀರು ಹೋಗಿತ್ತೆ ಒಂದು ವಾಡಿಗೆ.
2 ಲಕ್ಷ ರೂಪಾಯಿ ನೀರು ಹೋಗಿತ್ತು.
ಆ ಪ್ರೆಷರಿಗೆ ಒಂದು ವಾಡಿಗೆ ಆರಾಮಾಗಿ ಕೊಡ್ಬೋದು.
ಎಷ್ಟು
ಜನ ಸಂಪ್ ಹಾಕಿದ್ರು.
ಎಷ್ಟು ದಿನದಿಂದ ಹಿಂಗೆ ಹೋಗ್ತಾ ಇತ್ತು ನೀರು?
ನೋಡಿಲ್ಲ ಅಲ್ಲಿ
ಎಷ್ಟು ದಿವಸ ಅಂದ್ರೆ ನಾನು ನೋಡಿದ್ದು ಇವತ್ತು ಕಣ್ಣಾರೆ ನೋಡಿದ್ದು.
5 ದಿವಸ ನೀರು ಬೇಕು, ನೀರು
ಹೇಳಿ ಸರ್, ಎಲ್ಲಿದೆ ಇದು ಟ್ಯಾಂಕ್?
ಇದು ಸಂತೆ ಮಾರ್ಕೆಟ್. ಸಂತೆ ಮಾರ್ಕೆಟ್ನಲ್ಲಿ ಇದು 3ನೇ ವಾರ್ಡು ಮತ್ತೆ 4 ವಾರ್ಡ್ನಾಗ ಸಂಬಂಧಪಟ್ಟಿರೋದು ವಾರ್ಡ್ ಇದು.
ಏನು ನೀರು ಇದು ಹೋಗ್ತದೆ ಅಂತ ಇಲ್ಲಿ ಬಂದು ಕರ್ಸಿ ಮಾನ ಮರ್ಯಾದೆ ತೆಗಿತಾರೆ.
ಇದು ಈ ನೀರು ಸುಳೆಕೆರೆಯಿಂದ ಬರ್ತಿರುವ ಶುದ್ಧ ಕುಡಿಯುವ ನೀರು.
ಯಾವನ ಅವನ ನೀರು ಬಿಡೋನು? ಏ ಕತೆ ಕಾಯ್ತಾನಲ್ಲ ಅವನು.
ಸಾರ್ವಜನಿಕರ, ನಮಗೆ ನೀರಿಲ್ಲ, ಸಾರ್ವಜನಿಕರಿಗೆ ನೀರಿಲ್ಲ, ಕುಡಿಯೋಕ್ಕೂ ನೀರಿಲ್ಲ, ದನಕರುಗಳಿಗೆ ನೀರಿಲ್ಲ, ಪ್ರಾಣಿಗಳಿಗೆ ನೀರಿಲ್ಲ.
ಏ 3 ಗಂಟೆ ನೀರು ಹೋಗಿದೆ ಒಂದು ಬಾಯಲ್ಲಿ ಪೇಪರ್ ಮೀಡಿಯಾದಾಗೆಲ್ಲ ಆಗ್ತದೆ ನೋಡ್ರಿ, ಮಂಗಳಾರತಿ ಮಾಡ್ತಾರೆ.
ಈ ತರ ಇವತ್ತಿನ 8 ದಿವಸ ಹಿಂದೆ ಬೆಳಿಗ್ಗೆ ಸಂಜೆ ರಾತ್ರಿ 11:30ಗೆ ಸ್ಟಾರ್ಟ್ ಆಯ್ತು ಅಂದ್ರೆ ಬೆಳಿಗ್ಗೆ 6:30 ತನಕ ಜನ ಎದ್ದೊಳದ ಮೇಲೆ ನೀರು ಆಫ್ ಮಾಡ್ತಾರೆ.
ಅವನ ದನ ಕಾಯನ ಇದ್ದಾನ ಅವನು ಚೀಫ್ ಆಫೀಸರ್.
ಅಷ್ಟು ಕ್ರಮ ತಗೊಳ್ರಿ ಅಂತ ಹೇಳಿದ್ರು ರಂಗಪ್ಪರು, ಎಲ್ಲರೂ ಬಂದಿದ್ರು. ಅಷ್ಟು 4 ಗಂಟೆ, ನಾವು 1 ಗಂಟೆಯಿಂದ ಸಂಜೆ ರಾತ್ರಿ 4 ಗಂಟೆ ತನಕ ಐತೆ ನಾನು ಬೆಳಗಿನ ಜಾವ.
ಏನ ಇದ್ದಾನ ಅವನೆಲ್ಲ.
ಅಷ್ಟು ಹೇಳಿದ್ರು. ಮತ್ತೆ ಬೆಳಿಗ್ಗೆ ನೋಡ್ರಿ ಇವತ್ತು ಈ ತರ ನಿರ್ಲಕ್ಷ್ಯ ಮಾಡೋದು, ದಿನೇ ದಿನೇ ಬಿಡೋದು, ಬಿಟ್ಟು ಈ ತರ ಮತ್ತೆ ಬಿಡೋದು.
ಆ ಕುಡಿಯಕ್ ನೀರಿಲ್ಲ, ನೀಗ 3 ದಿವಸದಿಂದ ಹೇಳ್ತಿಲ್ವಾ ಕುಡಿಯಕ್ ನೀರಿಲ್ಲ ಅಲ್ಲಿ ಬಿಡ್ರಲ್ಲೇ ಅಂತ.
ಇದು ಮುದ್ದೇನಹಳ್ಳಿ ತೋಟಕ್ಕೆ ನೀರು ಹೋಗ್ತೀರಾ ಸರ್? ಇದು ಮುದ್ದೇನಹಳ್ಳಿ ತೋಟಕ್ಕೆ ನೀರು ಹೋಗ್ತಿರೋದು, ನೀರಿಲ್ಲ ಸರ್. 4 ದಿವಸ ಅದು ಚನ್ನಗಿರಿ ಟೌನಿಗೆ ನೀರಿಲ್ಲ. ಈಗ ಯಾವ ಅಣ್ಣ ಸರ್ ಇವರು ಸದಸ್ಯರು ಬಂದಿರೋದು ಇವರು?
ಎಷ್ಟನೇ ವಾರ್ಡ್ನವರು ಸಮಸ್ಯೆ ಇದೆ ಸರ್. ದಯಮಾಡಿ ಇದು AC ಸಾಹೇಬರು ಬಂದಿದ್ದಾರೆ, ತಾಲೂಕು ಆಫೀಸ್ನಾಗಿದ್ದಾರೆ, AC ಸಾಹೇಬರು ಕೂಡ ಬರಬೇಕು. ಚೀಫ್ ಆಫೀಸರ್ ಬಂದು ನೋಡ್ಕೊಂಡು ಹೋದ್ರು ಕೂಡ. ಈಗ ಇದ್ರಾಗ ಏನು ಇದು, ಇಲ್ಲಿ ಮೂರು ನೀರು ಕಂಟಿಗಳು ಇದ್ದಾರೆ, ಅವರಿಗೆ ಮೊದಲೇ ಸಸ್ಪೆಂಡ್ ಅಲ್ಲ, ಡಿಸ್ಮಿಸ್ ಮಾಡಬೇಕು ಅವರಿಗೆ. ಅಂತ ಪರಿಸ್ಥಿತಿ ಇಲ್ಲ ಸರ್ ನೀರಿಂದು. ನೀರು ಉಳಿಸ್ರಿ, ನೀರು ಉಳಿಸ್ರಿ ಅಂತ ಹೇಳಿ ಶಪಥ ಮಾಡ್ತಾರೆ. ಆ ಶಾಲೆ ಮಕ್ಳಿಗೆ ಕರೀತಾರೆ, ಈ ಇವ್ರಿಗೆ ಕರೀತಾರೆ, ಅಧಿಕಾರಿಗಳಿಗೆ ಕರೀತಾರೆ. ಇದೇನು ನೋಡಿ, ಬರೀ ಡ್ರಾಮಾ ಇದು. ಕಣ್ಣಾರೆ ನೋಡ್ತಿದೀವಿ ನೀರು, ಹೊಟ್ಟೆ ಉರಿತಿತ್ತು ನಮಗೆ ನೀರು, ನೀರಿಲ್ಲ ಅಂತ.
ಟ್ಯಾಂಕಿಂದ ನೀರಿದು.
ಇದೆ ಸರ್.
ಆಗಿದ್ ನೋಡ್ರಿ, ಒಂದ್ ದಿನಾನು
ಕುಡಿಯಕ್ಕೆ ಸತೀಶ್, ಕುಡಿಯಕ್ಕೆ ನೀರು
ಫುಲ್ ಅದು ಎತ್ತದಿಲ್ಲ ಫೋನ್, ಹ್ಞೂ ಅಂತಾರೆ.
ಪ್ರತಿದಿನ ಹೋಗತ್ರ?
ದಿವಸ.
ಡೈಲಿ ಡೈಲಿ ಅದೇ.
ಟ್ಯಾಂಕಿ ಈಗ ಟ್ಯಾಂಕಿ ಖಾಲಿ ಆಗಿದ ತಕ್ಷಣ ಈಗ ಬೀದಿಗಳಿಗೆ ಈಗ ಬೀದಿ ನೀರು ಬಿಡ್ತಾರಲ್ಲ, ಅವ್ರು ಏನ್ ಮಾಡ್ತಾರೆ ಅಂದ್ರೆ ಬಿಟ್ಟು ಹೋಗಿ ಮಕ್ಕಂಡ್ಬಿಡ್ತಾರೆ.
ನಂಬರ್ ಐತೆ ಮಾತ್ರ ಬಿಡೋರು ನೀರ್ ಬಿಡೋರಿಗೆ. ಫೋನ್ ಮಾಡಿದ್ರು ಎತ್ತದಿಲ್ಲ ಅವ್ರು.
ಬೆಳಗಾರೆ ತನಕ ಹೋಗ್ತಾರೆ. ಅದೇ ರಾತ್ರಿ 2:30 ಗಂಟೆ ತನಕ ನೀರು ಹೋಗಿತ್ತು ನಮ್ಮ ಬೀದಿಯಾಗಿ.
ಹ್ಮ್ ಹ್ಮ್ ಹ್ಮ್
ರಾತ್ರಿ 2:30 ಗಂಟೆ ತನಕ ಪೂರ್ತಿ ನೀರು ಹೋಗಿರೋದು.
ಫೋನ್ ಎತ್ತದಿಲ್ಲ ಬೆಳಿಗ್ಗೆ 6 ಗಂಟೆಗೆ ಬರ್ತೀವಲ್ಲ ನಾವು, ಫೋನ್ ಎತ್ತದಿಲ್ಲ.
ಬೇರೆ ನೀರು ಬಿಟ್ಟು ನೀರು ಬಿಟ್ಟಿದ್ಮೇಲೆ, ನೀರು ಬಿಟ್ಟು ಅವನು ಆಫ್ ಮಾಡಿದ್ಮೇಲೆ ಮತ್ತೆ ನೀರು ಬಿಡೋಂತ ಅವಶ್ಯಕತೆ ಏನಿತ್ತು? 6 ಗಂಟೆಗೆ ನೀರು ಬಿಟ್ಟಿದ್ದಾನೆ, 2:30 ಗಂಟೆ ತನಕ ಪೂರ್ತಿ ನೀರು ಹೋಗಿತ್ತು.
ಪೂರ್ತಿ ಟ್ಯಾಂಕ್ ಖಾಲಿ ಆಗ್ಬೇಕು ಅವನಿಗೆ ಒಂದ್ಸರಿ.
ಒಟ್ಟಿ ಅವನಿಗೆ ಖಾಲಿ ಆಗ್ಬೇಕು.
ಆಮೇಲೆ ಫಿಲ್ಟರ್ ಆಗಿ ಬರೋದು ನೀರಿದು.
ಫಿಲ್ಟರ್ ಬರ್ತಿರೋ ನೀರು.
ಎಷ್ಟು ನಮಗೆ ಲಾಸ್ ನೋಡ್ರಿ. ಎಷ್ಟು ಎಷ್ಟು ಕೋಟಿ ರೂಪಾಯಿ ಸರ್ ನೀರದು. ಒಂದ್ ದಿವಸದ ನೀರು ಹೋದ್ರೆ ನೀರ್ ತರಕಾಗುತ್ತೆ ಅಷ್ಟು ನೀರು.
बड़ा मंडल है थोड़ा.
ಅವ್ರೆಲ್ರಿ ಎಲ್ಲರೂ ಅಷ್ಟೇ.
इसे शिव को रखना नहीं इसे। तुमका पानी वेस्ट करा क्या है?
ಉನೋದ್ ಕೌನ್ಸಿಲರ, ಇನ್ನು ಕೌನ್ಸಿಲರ, ಉನೋ ಉನೋ ಇನೋ.
ನನಗಂತೂ ಬರೀ ಸಿಟ್ಟೆ ಬರ್ತಿರೋದು.
ಏನು ಕೌನ್ಸಿಲರ್ಗಳು ಇವರೇ ಕೌನ್ಸಿಲರ್ಗಳು, ಏನು ಕೆಲಸ ಮಾಡೋ ಕೌನ್ಸಿಲರ್ಗಳು ಇವರು. ಉಲ್ಟಾ ಉಲ್ಟಾ ಆಗಿತ್ತಿದ್ದು.
ಆ ಶಿವ ಕೇಳ್ರಿ, ಫೋನ್ ಎಷ್ಟು ಸರಿ ಮಾಡ್ತಾರಪ್ಪ ನಿನಗೆ, ಯಾಕೆ ಎತ್ತದಿಲ್ಲ?
ಉಲ್ಟಾ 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 ಇಲ್ಲಿ.